ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ರವಾದ ಉಂಡೆ ಮಾಡಕತ್ತೀನಿ ನೋಡ್ರಿ. ರವಾದ ಉಂಡೆ ಯಾರಿಗೆ ಇಷ್ಟ ಇರಂಗಿಲ್ಲ ಹೇಳ್ರಿ, ಎಲ್ಲರಿಗೂ ಇಷ್ಟ ಇರ್ತೈತಿ. ಇವತ್ತು ನಾನು ಒಂದು ಹತ್ತು ನಿಮಿಷದಾಗ ಮಾಡುವಂಥವ ರವಾದ ಉಂಡೆ ತೋರ್ಸಾಕತ್ತೀನಿ ನೋಡ್ರಿ. ನಾನು ಉಂಡೆ ರವೆ ಅಂತಾರಲ್ರಿ, ಚಿರೋಟಿ ರವೆ ಅಂತಾರೆ, ಆ ರವೆ ತೊಗೊಂಡೀನಿ ನೋಡ್ರಿ. ಒಂದು ಅರ್ಧ ಕೆ ಜಿದ ನಾನು ಉಂಡೆ ಮಾಡಕತ್ತೀನಿ ರೀ ಇವತ್ತು. ಇವಾಗ ಒಂದು ಕಡಾವಿಗೆ ಕಾಸಕ್ಕಿಟ್ಟೀನಿ ರೀ. ದಪ್ಪ ತಳದ ಇಡ್ಬೇಕು ರೀ, ಯಾಕಂದ್ರೆ ರವೆ ಒಂದು ಹತ್ತಬಾರ್ದು ರೀ. ಈಗ ಅದಕ್ಕೆ ಒಂದು ಎರಡು ದೊಡ್ಡ ಚಮಚಲೇನ ಎರಡು ಚಮಚ ತುಪ್ಪ ಹಾಕಾಕತ್ತೀನಿ ನೋಡ್ರಿ ನಾನು. ತುಪ್ಪ ಹಾಕಿದಾದ್ಮೇಲೆ ಸ್ವಲ್ಪ ತುಪ್ಪ ಕಾದಿಂದ ಈಗ ರವೆ ಏನು ಇಟ್ಕೊಂಡಿದ್ದೀರಲ್ಲ ನಾವು, ಆ ರವೆ ಹಾಕಿ ಈಗ ಚಂದಾಗೆ ಹುರ್ಕೊಳ್ಳೋಣ್ರಿ. ಚಂದಾಗೆ ಒಂದು ಸ್ವಲ್ಪ ಕೈ ಬಿಡ್ದಂಗನ ಸ್ವಲ್ಪ ಹುರ್ಕೋಬೇಕ್ರಿ ಅದನ್ನು. ಒಟ್ಟು ಎಲ್ಲೂ ಹೊತ್ತಕ್ಕೆ ಹೋಗ್ಬಾರ್ದು ಅದು. ಹಂಗೆ ಒಂದು ಹತ್ತು ನಿಮಿಷ ಹುರ್ಕೋಬೇಕಾಕತ್ರಿ. ಯಾಕಂದ್ರೆ ಅದು ರವದ್ದು ಹಸಿ ವಾಸನೆ ಎಲ್ಲ ಹೋಗ್ಬೇಕಲ್ಲ, ಅಲ್ಲಿವರೆಗೂ ನಾವು ಕೈ ಬಿಡ್ದಂಗನ ಹುರ್ಕೊಂಡಿಪ್ಪ ಅಂದ್ರೆ ಅಲ್ಲೇ ಉಂಡೆ ಟೇಸ್ಟ್ ಬರೋದ್ರಿ. ನಾವು ರವೆ ಹೆಂಗೆ ಹುರ್ಕೋತಿರಲ್ಲ ಹಂಗೆ ಉಂಡಿದ ಟೇಸ್ಟ್ ಜಾಸ್ತಿ ಆಗ್ತದೆ ರೀ. ಹಸಿ ಹಸಿ ಇದ್ದ ರವೆ ಇತ್ತಪ್ಪ ಅಂದ್ರೆ ಒಟ್ಟು ಉಂಡೆ ಅಷ್ಟೊಂದು ಕರೆಕ್ಟಾಗಿ ಬರೋಂಗಿಲ್ಲ. ಈಗ ನಾವು ಹುರಿಯಾಕತ್ತೀನ್ರಲ್ಲ, ಹಿಂಗೆ ಕೈ ಬಿಡ್ದಂಗನ ಹುರ್ಕೋಬೇಕು. ಈಗ ನೋಡಿರಿ, ನಾವು ರವೆ ನೋಡಿದ್ರನ ಗೊತ್ತಾಗ್ಬಿಡ್ತೈತೆ ನಮಗೆ ರವೆ ಹುರ್ಕೊಂಡಿವು ಹುರಿದೈತೆ ಅಂತೇಳಿ. ಇತ್ತಿಗೆ ಅಷ್ಟು ಕೆಂಪಾಗಕ್ಕೆ ಬಿಡಬಾರ್ದು, ಆದ್ರೆ ನಾವು ರವೆ ಚಂದಾಗಿ ಹುರ್ಕೋಬೇಕು. ಈಗ ಅದ ಕಡಾವಿಗೆ ನೀವು ಎಷ್ಟು ಸ್ವೀಟ ನೋಡಿಕೊಂಡು ಸಕ್ಕರೆ ಹಾಕಿರಿ. ಸಕ್ಕರೆ ಹಾಕಿ ನಾನು ನೀರಿನ ಬದಲಿ ಹಾಲು ಹಾಕತ್ತೀನಿ ರೀ. ಸ್ವಲ್ಪ ಸಕ್ಕರೆ ತೊಯ್ಬೇಕು ರೀ, ಅಷ್ಟು ನೀರು ನೀರು ಅಥವಾ ಹಾಲು ಹಾಕಿರಿ. ಹಾಲು ಹಾಕಿದ್ರೆ ಅಗದಿ ಟೇಸ್ಟ್ ಆಕತ್ರಿ ಅದು, ಕಲರು ನೋಡಾಕೂ ಚಲೋ ಆಕತ್ರಿ ಅದು. ಹೀಗಾಗಿ ನಾನು ಹಾಲು ಹಾಕಿ ಸ್ವಲ್ಪ ಸಕ್ಕರೆ ಎಲ್ಲ ಕರಗುವರೆಗೂ ರೀ ಹಿಂಗೆ ಕೈ ಬಿಡ್ದಂಗನ ಸ್ವಲ್ಪ ನಾವು ಕೈ ಆಡಿಸ್ಕೊತ ಇರ್ಬೇಕು. ಈಗ ಕುದಿ ಬಂದತ್ರಲ್ಲ, ಇಷ್ಟು ಕುದಿ ಬಂದ್ರೆ ಸಾಕು ರೀ. ಪೂರ್ತಿ ಒಂದು ಎಳೆ ಪಾಕ ಅದು ಏನು ಮಾಡಿಲ್ಲ ರೀ ನಾನು. ಇಷ್ಟು ಕುದಿ ಬಂತಪ್ಪ ಅಂದ್ರೆ ಸ್ವಲ್ಪ ನಾವು ತಿರುವಾಡಿ ಆಮೇಲೆ ಅದನ್ನು ರವೆ ಹಾಕಿ ಬಿಡೋಣ ರೀ. ಯಾಕಂದ್ರೆ ಸಕ್ಕರೆ ಕರಗಿದ ಕೂಡಲೇ ಹಾಕಿದ್ರೆ ಅಗದಿ ಮೆತ್ತಗಾಗಿ ಬಿಡ್ತಾವೆ ರವೆ ಉಂಡೆ. ಮೆತ್ತಗಾಗಿ ಅಂದ್ರೆ ಜಾಸ್ತಿ ದಿನ ನಾವು ಇಟ್ಕೊಂಡು ತಿನ್ನೋಕೆ ಆಗಂಗಿಲ್ಲ ರೀ ಅವನ್ನ. ಭಾಳ ಅಂದ್ರೆ ಒಂದು ವಾರಕ್ಕೆ ಅಂದ್ರೆ ಮುಗಿದು ಹೋಯ್ತು ಅದು. ಒಂದು ವಾರದ ಮೇಲೆ ಇಟ್ಕೊಂಡಿವಿ ಅಂದ್ರೆ ಒಂಥರ ಮ್ಯಾಲೆ ಹಸಿರು ಹಸಿರು ಅಂಥೇಳಿ ಬೂಸ್ರು ಬಂದಂಗೆ ಆಕ್ಕವ. ಈಗ ಅದೇನು ಬುರುಗ್ ಬಂದಿತ್ತಲ್ಲ, ಬುರುಗ್ ಬಂದಾದ್ಮೇಲೆ ನಾನು ಅದ್ರಾಗನ ಗ್ಯಾಸ ಪೂರ್ತಿ ಬಂದ್ ಮಾಡೇನಿ ರೀ ನಾನು. ಗ್ಯಾಸ ಪೂರ್ತಿ ಬಂದ್ ಮಾಡಿದಾದ್ಮೇಲೆ ಈಗ ರವೆ ಎಲ್ಲ ಹಾಕಿ ಮಿಕ್ಸ್ ಮಾಡಾಕತ್ತೀನಿ ನೋಡಿರಿ ನಾನು. ಚಂದಾಗೆ ಪಾಕದೊಳಗೆ ಸೇರ್ಕೊಳ್ಳೋಂಗೆ ನಾವು ಪೂರ್ತಿ ಅದನ್ನು ಮಿಕ್ಸ್ ಮಾಡೋಣ ರೀ. ಎಲ್ಲ ಮಿಕ್ಸ್ ಮಾಡಿ ಒಂದು ನಿಮಗೆ ಟೈಮ್ ಇತ್ತಂದ್ರೆ ಒಂದು ಅರ್ಧ ತಾಸು ಇಟ್ಕೋಬೋದು ರೀ ನೀವು ಒಂದು ಪ್ಲೇಟ್ ಮುಚ್ಚಿ. ಇಲ್ಲಪ್ಪ ನಮಗೆ ಪಟ್ನ ಒಂದು ಹತ್ತು ನಿಮಿಷನಾಗ ಆಗ್ಬೇಕಂದ್ರೆ ಒಂದು ಹತ್ತು ನಿಮಿಷ ನೀವು ಅದನ್ನು ಪ್ಲೇಟ ಮುಚ್ಚಿಡ್ಬೇಕು ರೀ. ಹಂಗೆ ಇದು ಮಾಡಿದ ಕೂಡಲೇ ಕಟ್ಟಕ್ಕೆ ಬರಂಗಿಲ್ಲ ರೀ ಇದು ಉಂಡೆ.
ಈಗ ಎಲ್ಲ ಚಮಚಕ್ಕೆ ಹಾಕಿದ್ದು ಅದನ್ನೆಲ್ಲ ತೆಗೆದು ಒಂದು ಪ್ಲೇಟ್ ಮುಚ್ಚಿಡಾಕತ್ತೀನಿ ನೋಡ್ರಿ ನಾನು. ನಾನು ಒಂದು ಹತ್ತು ನಿಮಿಷ ಇಟ್ಟೇನಿ ರೀ ಅದನ್ನು, ಜಾಸ್ತಿ ಹೊತ್ತೇನು ಇಟ್ಟೇ ಇಲ್ಲ. ಬೇಕಾದ್ರೆ ನೀವು ಮಕ್ಕಳು ಮುಂದೆ ಹಿಂಗೆ ಮಾಡಿಟ್ಟು ಮಲ್ಕೊಂಡು ಬೆಳಗ್ಗೆ ಎದ್ದು ಕಟ್ಟಾಕೆ ಬರ್ತೈತಿ. ಸ್ವಲ್ಪ ಹಿಂಗೆ ಬಿರುಸು ಅನಿಸ್ತೈತೆ ರೀ, ಅದೇನು ಬಿರ್ಸಾತಪ್ಪ ಉಂಡೆ ಕೆ ಉಂಡೆ ಮಾಡೋದು ಇದು ಕೆಟ್ಟೈತೆ ಅಂತ ಅನ್ನೋ ಅನ್ಕೊಳಕ್ಕೆ ಹೋಗ್ಬೇಡ್ರಿ ನೀವು. ಹಿಂಗೆ ಸ್ವಲ್ಪ ಬಿರ್ಸಾಗಿರ್ತೈತ್ರಲ್ಲ, ನಾವು ಒಂದು ಹಿಂಗೆ ತಿರುಗಟ್ಟಿಗೆ ತೊಗೊಂಡು ಪೂರ್ತಿ ಮೆತ್ತಗೆ ಮಾಡ್ಕೋಬೇಕ್ರಿ. ಮ್ಯಾಲೆ ಹಸಿ ಹಾಲು ಹಾಕಿ ಮತ್ತು ಇನ್ನಷ್ಟು ತುಪ್ಪ ಹಾಕಿ ಕಟ್ತಾರಲ್ಲ, ಹಾಗೇನು ಇಲ್ರದ. ಈಗ ಹಿಂಗೆಲ್ಲ ನಾವು ಒಣ ಆದ ಆಗಿರ್ತೈತಲ್ಲ, ಹೀಗೆಲ್ಲ ನಾವು ಸ್ವಲ್ಪ ತಿರುಗಟ್ಟಿಗೆಲೆ ಒಡ್ಕೊಂಡು ಸ್ವಲ್ಪ ಕೈಯಾಗ ನಾವು ಮೆತ್ತಗೆ ಮಾಡ್ಕೊಂಡ್ವಿ ಅಂದ್ರೆ ಮುಗಿತು. ಮತ್ತು ಹಸಿ ಹಾಲು ಹಾಕಿ ನೀವು ಕಟ್ತಿರಲ್ಲ, ಅವಾಗ ಜಾಸ್ತಿ ದಿವಸ ಬಾಳ್ಕೆ ಬರಂಗಿಲ್ಲ ರೀ ಅದು ಉಂಡೆ. ಆಗ ಮಾಡ್ಕೊಂಡು ಆಗ ತಿನ್ಬೋದು ರೀ ಅದನ್ನು. ನಾ ಈಗ ಏನು ಮಾಡಾಕತ್ತೀನಲ್ಲ, ಈ ಥರ ಉಂಡೆ ಮಾಡಿದ್ರೆ ಒಂದು ತಿಂಗಳು ಇಟ್ಟರು ಉಂಡೆ ಅಷ್ಟು ಕೆಡಂಗಿಲ್ಲ ರೀ ಇದು. ಈಗ ಮಕ್ಕಳಿಗೆ ಅದು ನಾವು ಹಾಸ್ಟೆಲ್ಗೆ ಹೋಗಿರ್ತಾರೆ, ಮಕ್ಳು ಮಕ್ಕಳಿಗೆ ಅಂತೇಳಿ ಮಾಡಿ ಕಟ್ಟಿರ್ತೀವಿ, ಅವರೆಲ್ಲ ಡಬ್ಬ್ಯಾಗ ಇಟ್ಕೊಂಡು ತಿಂತಿರ್ತಾರಲ್ಲ ರೀ, ಅಂಥವ್ರಿಗೆ ಹಿಂಗೆ ಮಾಡಿ ಕಟ್ಬೇಕು. ಈಗ ಡ್ರೈ ಫ್ರೂಟ್ಸ ನಾ ಎಲ್ಲ ಈಗ ಕಟ್ ಮಾಡಿದ್ದೇನೆ ನೋಡಿರಿ. ಕಟ್ ಮಾಡಿ ಒಂದು ಎರಡು ಸ್ಪೂನ್ದಷ್ಟು ಮತ್ತು ತುಪ್ಪ ತೊಗೊಂಡು ತುಪ್ಪ ಕಾಸಿದ್ದೀನಿ ರೀ ನಾನು. ತುಪ್ಪ ಕಾಸಿದಾದ್ಮೇಲೆ ಈಗ ಅದ್ರಾಗ ಎಲ್ಲ ಗೋಡಂಬಿ ಬಾದಾಮಿ ಹಾಕಿ ತುಪ್ಪದಾಗ ಎಲ್ಲ ಕರ್ಕೋಬೇಕು ಅವನ್ನ ಚಂದಾಗೆ. ಗೋಡಂಬಿ ಬಾದಾಮ ಅವೆಲ್ಲ ದ್ರಾಕ್ಷಿ ಎಲ್ಲ ಚಂದಾಗಿ ಈಗ ಉಬ್ಬಿದವ್ರಲ್ಲ ಈ ಥರ ಕರ್ಕೋಬೇಕ್ರಿ. ಕರ್ಕೊಂಡಾದ್ಮೇಲೆ ಈಗ ನಾವೇನು ರೆಡಿ ಮಾಡ್ಕೊಂಡಿರಲ್ಲ ಉಂಡೆ ಕಟ್ಟಾಕಂಥೇಳಿ ಅದ್ರೊಳಗೆ ಈಗ ಹಾಕಿ ಮತ್ತೊಮ್ಮೆ ಮಿಕ್ಸ್ ಮಾಡೋಣ್ರಿ ನಾವು. ಎಲ್ಲ ಕಡ್ಸ್ಯದ ಮತ್ತು ಹೊಳ್ಳಿ ಏನು ತುಪ್ಪ ಹಾಕಿದ್ರಲ್ಲ, ತುಪ್ಪ ಗೋಡಂಬಿ ಅವು ಎಲ್ಲ ಪೂರ್ತಿ ಕುಡ್ಕೊಳ್ಳೋ ಹಂಗ್ರಿ ಕೈಲೇ ಸ್ವಲ್ಪ ಮಿಕ್ಸ್ ಮಾಡೋಣ್ರಿ ನಾವು. ಒಂದು ಎರಡು ನಿಮಿಷ ನಾವು ಕೈಲಿಂದನ ತಿಕ್ಕಿ ಹಿಂಗೆ ಮಿಕ್ಸ್ ಮಾಡಿದೇವಪ್ಪ ಅಂದ್ರೆ ನಮಗೆ ಉಂಡೆ ಕಟ್ಟಕ್ಕೆ ಸ್ವಲ್ಪ ಹದ ಬಂದಂಗೂ ಆಗ್ತೈತಿ, ಉಂಡೆನೂ ಪಟ ಪಟ ಕಟ್ಕೋಬೋದು ರೀ. ಉಂಡೆ ನೋಡಿರಿ, ನಿಮಗೆ ದೊಡ್ಡ ಬೇಕಂದ್ರೆ ದೊಡ್ಡ ಕಟ್ಟಿರಿ, ಇಲ್ಲ ಮೀಡಿಯಮ್ ಸೈಜ್ ಬೇಕಂದ್ರೆ ನೋಡಿಕೊಂಡು ಸಣ್ಣ ಸಣ್ಣ ಕಟ್ಟಿರಿ. ನಾನು ಮೀಡಿಯಮ್ ಸೈಜ ಇಷ್ಟಿಷ್ಟ ಕಟ್ಟಾಕತ್ತೀನಿ ನೋಡಿರಿ. ಇಷ್ಟು ದೊಡ್ಡವೂ ಅಲ್ಲ, ಇತ್ತ ಸಣ್ಣವೂ ಅಲ್ಲ. ಮಕ್ಕಳಿಗೆ ಕೊಟ್ರೆ ಅತ್ತ ಇತ್ತ ಚೆಲ್ಲಿ ಕೇಡು ಮಾಡಲ್ದಂಗೆ ಒಂದು ಸಣ್ಣ ಸಣ್ಣ ನಾವು ಕೊಟ್ಟಿವಿ ಅಂದ್ರೆ ಅವರು ತಿಂದು ಖಾಲಿ ಮಾಡಿಬಿಡ್ತಾರೆ. ಸ್ವಲ್ಪ ದೊಡ್ಡ ಕಟ್ಟಿದ್ವಿ ಅಂದ್ರೆ ಸುಮ್ಮನೆ ಉಗ್ದಾಡಿ ವೇಸ್ಟ್ ಮಾಡಿಬಿಡ್ತಾರಲ್ಲ ರೀ. ಹೀಗಾಗಿ ಸ್ವಲ್ಪ ನೋಡಿಕೊಂಡು ಕಟ್ಟಿ ಇದನ್ನು ಮಾಡೋಣ ರೀ ನಾವು. ಈಗ ನೋಡಿಕೊಂಡು ಸ್ವಲ್ಪ ಬಿಗಿ ಹಿಡ್ದು ಕಟ್ಟಬೇಕು ರೀ. ಬಿಗಿ ಹಿಡ್ದು ಕಟ್ಟಿದ್ವಿ ಅಂದ್ರೆ ಸ್ವಲ್ಪ ಒಡೆಯಂಗಿಲ್ಲ ಜಲ್ದಿ ರೀ. ಅಂದ್ರೆ ಇವು ಭಾಳ ಮೆದುವಾಗಿರ್ತಾವೆ, ಜಲ್ದಿ ಆಗಿಂದಾಗ ಒಡೆದು ಬಿಡ್ತಾವೆ. ಈಗ ನೋಡಿರಿ, ನಾವು ಉಂಡೆ ಕಟ್ಟೋದೆಲ್ಲ ಮುಗ್ದೈತೆ ನೋಡಿರಿ. ಈಗ ಎಲ್ಲ ಒಂದು ಅರ್ಧ ಕೆ ಜಿ ಒಳಗೆ ನನಗೆ ಇಷ್ಟು ಉಂಡೆ ಆಗಿದಾವೆ ನೋಡಿರಿ. ಭಾಳ ಅಂದ್ರೆ ಭಾಳ ಮೆತ್ತಗನೂ ಆಗಿದಾವೆ, ಭಾಳ ರುಚಿನೂ ಆಗಿದಾವೆ ರೀ ಇವು ಉಂಡೆ. ಈಗ ಹೆಂಗೋ ವರಮಹಾಲಕ್ಷ್ಮಿ ಹಬ್ಬನೂ ಬಂತ್ರಲ್ಲ, ಶ್ರಾವಣ ಬಂತ, ಎಲ್ಲ ಪೂಜೆಗಳು ಎಲ್ಲ ದೇವಸ್ಥಾನದ ದೇವರಿಗೆ ನಮಗೆ ನೈವೇದ್ಯಕ್ಕಂತ ಬೇಕೇ ಬೇಕ್ರಿ. ಈಗ ನೋಡಿರಿ, ಒಂದು ಉಂಡೆ ನಾನು ಒಡೆದ ತೋರ್ಸಾಕತ್ತೀನಲ್ಲ, ಎಷ್ಟು ಮೆದುವಾಗಿ ಎಷ್ಟು ಮೆತ್ತಗನ ಅದಾವ್ರಿ ಇವ. ಬೇಕಾದಂಗೆ ನಾವು ಹಲ್ಲಿಲ್ಲದ ಮುದುಕರಿಗೆ ಕೊಟ್ಟರು ತಿಂತಾರೆ, ಅಷ್ಟು ಮೆತ್ತಗೆ ಅಷ್ಟು ಮೆದುನ ಅದಾವ್ರಿ ಇವ. ಒಂದು ತಿಂಗಳವರೆಗೂ ಇಟ್ಕೊಂಡು ತಿಂದರೂ ಏನೂ ಆಗಂಗಿಲ್ಲ ರೀ ಇವ. ಅಷ್ಟು ರುಚಿಯಾಗಿ ಅಷ್ಟು ಟೇಸ್ಟಾಗಿ ಬಂದವ್ರಿ ಇವ. ಆಗ ಒಂದು ಹತ್ತು ನಿಮಿಷದಾಗ ರೆಡಿ ಆಗಿಬಿಡ್ತಾವ್ರಿ ಇವ ನಮ್ಮ ಉಂಡೆ. ನೋಡಿರಿ, ನೋಡೋಕ್ಕೂ ಎಷ್ಟು ಸುಂದರವಾಗಿ ಕಾಣಕತ್ತಾವ, ತಿನ್ನಕ್ಕೂ ಅಷ್ಟು ಟೇಸ್ಟ್ ಅದಾವ್ರಿ ಇವ. ಯಾರೆಲ್ಲ ನನ್ನ ಚಾನಲ್ನ ಹಂಗೆ ನೋಡಕತ್ತಿರಲ್ಲ ಅವರೆಲ್ಲರೂ ಒಂದು ಲೈಕ್ ಕೊಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಹೆಂಗಾಗಿದಾವ ಅಂಥೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತೊಂದು ವಿಡಿಯೋ ಜೊತೆ ನಾನು ಸಿಗ್ತೇನೆ ರೀ. ಒಂದು ವಿಡಿಯೋಕ್ಕೆ ಲೈಕ್ ಸಬ್ಸ್ಕ್ರೈಬ ಮಾಡಿರಿ, ಹಂಗೆ ನೋಡಿ ಬಿಡಬೇಡ್ರಿ. ನಮಸ್ಕಾರ ವೀಕ್ಷಕರೇ.